Hi hello friends, welcome back to my channel. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಬರೀ ಟೂ ಗ್ರಾಮ್ಸಲ್ಲಿರೋಂಥ ಓಲೆಗಳು. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ, ಎಲ್ಲ ಡಿಸೈನ್ಸು ಸಕ್ಕತ್ತಾಗಿದೆ. ಅಂದರೆ ಎಲ್ಲ ಲೈಟ್ ವೆಯ್ಟು, ಕಡಿಮೆ ಗ್ರಾಮ್ಸಲ್ಲಿರೋಂಥದ್ದು. ಇದೆಲ್ಲ ಡೈಲಿ ಯೂಸಸ್ಗೆ ಮತ್ತು ಸಣ್ಣ ಪುಟ್ಟ ಫಂಕ್ಷನ್ಗೂ ಹಾಕೋಬೋದು, ಆಫೀಸ್ ವೇರೆಲ್ಲ ಹಾಕೋಬೋದು. ಅಷ್ಟು ಚೆನ್ನಾಗಿದೆ. ಡಿಸೈನ್ಸ್ಗಳಂತೂ ತುಂಬಾ ಚೆನ್ನಾಗಿದೆ. ಹಳೇ ಡಿಸೈನ್ ಎಲ್ಲ ಒಂದು ಬರ್ತಿದ್ವು ಈ ಜೆ ಟೈಪಲ್ಲಿ, ಜೆ ಶೇಪಲ್ಲಿರೋಂಥ ಓಲೆಗಳು. ಅದರಲ್ಲೇ ಈಗ ಡಿಸೈನ್ ಇರೋಂಥದ್ದು ಬಂದಿದೆ. ತುಂಬ ಚೆನ್ನಾಗಿದೆ, ನೋಡೋದಕ್ಕೂ ಕ್ಯೂಟಾಗಿದೆ. ಮಾತ್ರ ವೆರೈಟೀಸ್ ಅಂತೂ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ. ನೀವೇ ನೋಡ್ತಿರ್ಬೋದು, ಡಿಸೈನ್ಸ್ಗಳಂತೂ ಬೇರೆ ಬೇರೆ ರೀತಿಲಿ ಹೊಸ ಹೊಸ ಡಿಸೈನ್ ರೀತಿಲೇ ಇದೆ. ಎಲ್ಲನೂ ಕಡಿಮೆ ಗ್ರಾಮ್, ಅಂದರೆ ಟೂ ಗ್ರಾಮ್ಸು ಅಷ್ಟರಲ್ಲೇ ಇರೋದೆಲ್ಲನೂ. ಡಿಸೈನ್ಸ್ಗಳಂತೂ ತುಂಬಾ ಚೆನ್ನಾಗಿದೆ, ನೀವೇ ನೋಡ್ತಿರ್ಬೋದು. ಅಂದರೆ ಈಗ ಈ ಕೆಳಗಡೆ ಜುಮ್ಕಿ ಇರೋದಾಗಲಿ, ಎಲ್ಲ ಬರೀ ಸ್ಟ್ರೆಟ್ ರೀತಿಲಾಗಿ ಆಗಿರ್ಬೋದು. ಕೂರ್ಗಿ ಟೈಪಲ್ಲಿ ಈಗ ಡಾಲರ್ ಬರ್ತಿತ್ತು, ಇಯರಿಂಗು ಬರ್ತಿದೆ. ಅಂದರೆ ಈ ಥರ ಹೊಸ ಹೊಸ ಡಿಸೈನ್ಸ್ ಎಲ್ಲ ಇದೆ. ನಿಮಗೆ ಏನಾದರೂ ಇನ್ನು ವೀಡಿಯೋಸ್ ಎಲ್ಲ ಇಷ್ಟ ಆಗಿದರೆ ಪ್ಲೀಸ್ ಹೊಸ್ದಾಗಿ ಯಾರಾರು ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿಕೊಡ್ತೀನಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತು ಇದೆಲ್ಲ ಕಡಿಮೆ ಗ್ರಾಮ್ಸು, ಲೈಟ್ ವೆಯ್ಟ್ ಗ್ರಾಮ್ಸು. ಇನ್ನೂ ನಿಮಗೆ ಹೊಸ ಹೊಸ ಡಿಸೈನ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಇನ್ನೂ ಹೊಸ ಹೊಸ ಡಿಸೈನ್ಸ್ ಎಲ್ಲ ಅಪ್ಲೋಡ್ ಮಾಡಿಕೊಡ್ತೀನಿ. ಯಾವ ರೀತಿ ಬೇಕು ಅಂತ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.